ಹುರುಸ್ ಹಜ್ರತ್ ಸೈಯ್ಯದ್ ಶಾ ಮುಸ್ತಾಫ್ ಖಾದ್ರಿ ನೂರೆ ತಜ್ಲಿಯಾರ ಹಜ್ರತ್ ಬಡೆ ಸಾಹೇಬ್ ಖಾದ್ರಿ, ಕಂಪ್ಲಿ, ಜಿಲ್ಲೆ ಬಳ್ಳಾರಿ. 238ನೆಯ ಉರುಸ್ ಎ ಶರೀಫ್ 31-12-2025 ಬುಧವಾರ ಗಂಧ ಉತ್ಸವ, 1-1-2026 ಗುರುವಾರ ಉರುಸ್, 2-1-2026 ಶುಕ್ರವಾರ ಜಿಯಾರತ್ ಮತ್ತು ಪಲ್ಲಕ್ಕಿ ಉತ್ಸವ. ಸ್ವಾಗತ ಬಯಸುವವರು ದರ್ಗಾ ಸಂಸ್ಥಾನ ಮಂಡಳಿ ಕಾರ್ಯಕರ್ತರು, ಸದಸ್ಯರುಗಳು, ಕಂಪ್ಲಿ, ಜಿಲ್ಲೆ ಬಳ್ಳಾರಿ. ಸರ್ವಧರ್ಮದ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಈ ಗಂಧ ಉರುಸ್ನಲ್ಲಿ ಪಾಲ್ಗೊಂಡು ಎಲ್ಲ ಭಕ್ತಾದಿಗಳು ಭಾಗವಹಿಸಬೇಕೆಂದು ವಿನಂತಿಸುತ್ತೇವೆ.